ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರಂತ ಅನ್ಕೊತೀನಿ. ಇವತ್ತು ನಾನು ಮೈಸೂರು ಬಜ್ಜಿ ಅಥವಾ ಮೈಸೂರು ಬೋಂಡಾನ ಮಾಡಾತೀನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ವಿ, ಮ್ಯಾಲೆ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟಾಗಿ ಬಂದಿದ್ವಿ. ಎಲ್ಲರೂ ಮಾಡ್ತಾರೆ, ಬಟ್ ನಾ ಯಾವ ರೀತಿ ಮಾಡ್ತೇನೆ ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಬರ್ರಿ, ಹಂಗಂದ್ರೆ ಯಾವ ರೀತಿ ಮಾಡೋದಂಥೇಳಿ ನೋಡೋಣಂತ. ಒಂದು ಬೌಲ್ದಾಗ ನಾನು ಒಂದು ಕಪ್ಪಷ್ಟು ಮೊಸರನ್ನು ಹಾಕೊಳಕತ್ತೀನಿ. ಆ ಮೊಸರು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಗಂಟಿಲ್ಲಾರ್ದಂಗೆ ಈ ಮೊಸರು ರೆಡಿ ಮಾಡ್ಕೋಬೇಕು ಫಸ್ಟ್. ಈ ಥರ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಕಪ್ ಮೊಸರಿಗೆ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ಹಾಕಬೇಕು. ಇದು ಪರ್ಫೆಕ್ಟ್ ಅಳತಿ. ಇದನ್ನು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮೊಸರು ಹಾಕಿದ ಮೇಲೆ ನೀರು ನೋಡ್ಕೊಂಡು ಹಾಕೋರಿ, ನೀರು ಜಾಸ್ತಿ ಹಿಡಿಯಂಗಿಲ್ಲ ಇದು. ಸ್ವಲ್ಪ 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 ಹಾಕ್ಕೊಂಡು ಇದನ್ನು ಈ ಥರ ಹಿಟ್ಟನ್ನು ಕಲಸ್ಕೋಬೇಕು. ಸ್ವಲ್ಪ ಗಂಟಾಗ್ಲಾರ್ದಂಗೆ ನಾವು ಈ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನೀರು ನೋಡ್ಕೊಂಡು ಹಾಕೋರಿ, ಜಾಸ್ತಿ ಏನು ಹಿಡಿಯಂಗಿಲ್ಲ ಇದು. ಹಿಟ್ಟು ಕಲಸುವಾಗ ಈ ಥರ ಬಡಿದು ಬಡಿದು ನಾವು ಹಿಟ್ಟನ್ನು ಕಲಸ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ನಾವು ಈ ಥರ ಬಡಿದು ಬಡಿದು ಹಿಟ್ಟು ಕಲಸ್ಕೊಂಡ್ರೆ ಭಾಳ ಮಸ್ತಾಗಿ ಬರ್ತಾವೆ ಬಜ್ಜಿ. ಹಿಟ್ಟನ್ನು ಒಂದೂವರೆ ತಾಸು ಇಲ್ಲ ಎರಡು ತಾಸು ನೆನೆಯಾಕ ಬಿಡಬೇಕು. ಒಂದು ಪ್ಲೇಟ್ ಮುಚ್ಚಿ ನಾ ಎರಡು ತಾಸು ಬಿಡ್ತೀನಿ, ಒಂದೂವರೆ ತಾಸು ಬಿಟ್ಟರು ನಡಿತೈತಿ. ಆಮೇಲೆ ಇದನ್ನು ಪ್ಲೇಟ್ ತೆಗೆದೆ ಎರಡು ತಾಸು ಆದಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಹಸಿರು ಮೆಣಸಿನ್ಕಾಯಿ ತೊಗೋರಿ. ನಮ್ಮ ಮನ್ಯಾಗ ಇರಲಿಲ್ಲ, ಸೊ ಅದಕ್ಕೆ ನಾನು ಕೆಂಪು ಮೆಣಸಿನ್ಕಾಯಿ ತೊಗೊಂಡೀನಿ. ಮತ್ತು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಕೊಬ್ಬರಿನ ಹಾಕ್ಕೊಂಡೀನಿ. ನಿಮಗೆ ಬೇಕಂದ್ರೆ ಇದಕ್ಕೆ ಅಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಅಂದ್ರೆ ಶುಂಠಿನ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ, ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಕೈಯಾಗ ತಿಕ್ಕಿ ಹಾಕ್ಕೊಂಡೀನಿ. ಆವಾಗ ಕಲಸ್ಕೊಂಡಿದ್ವಲ್ಲ, ಆ ಥರ ಬಡಿದು ಬಡಿದು ಈ ಹಿಟ್ಟನ್ನು ನಾವು ಮತ್ತೊಂದು ಸಲ ಕಲಸ್ಕೋಬೇಕು. ಈ ಥರ ಕಲಸ್ಕೋದ್ರಿಂದ ಬಜ್ಜಿ ಒಳಗೆ ಭಾಳ ಸಾಫ್ಟಾಗಿ ಬರ್ತಾವೆ, ಮೇಲೆ ಕ್ರಿಸ್ಪಿಯಾಗಿ ಬರ್ತಾವೆ. ಈ ಹಿಟ್ಟನ್ನು ಕಲಸಿ ಒಂದು ಐದು ನಿಮಿಷ ಬಿಟ್ಟು ನಾನು ಬಜ್ಜಿನ ಮಾಡ್ಕೋತೀನಿ. ಈ ಐದು ನಿಮಿಷನಾಗ ಪ್ಲೇನ್ ಚಟ್ನಿನ ಮಾಡ್ಕೋತೀನಿ. ಸ್ವಲ್ಪ ಹಸಿ ಕೊಬ್ಬರಿ, ಒಂದು ಹಿಡಿಯಷ್ಟು ಪುಟಾಣಿ, ಒಂದು ಹಿಡಿಯಷ್ಟು ಹುರಿದಿದ್ದ ಶೇಂಗಾ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಹುಣಸೆ ಹಣ್ಣು.
ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡೀನಿ. ಹಸಿರು ಮೆಣಸಿನ್ಕಾಯಿ ಇದ್ರೆ ಹಾಕೋರಿ. ಇದನ್ನು ಸಣ್ಣಗೆ ರುಬ್ಕೋಬೇಕು. ರುಬ್ಕೊಂಡ್ರೆ ಈ ಚಟ್ನಿ ರೆಡಿ ಆಕೈತಿ, ಪ್ಲೇನ್ ಚಟ್ನಿ. ಒಂದು ಐದು ನಿಮಿಷ ಆದಮೇಲೆ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಭಾಳ ಎಣ್ಣೆ ಕಾದಿರ್ಬೇಕು, ಆವಾಗ ನಾವು ಬಜ್ಜಿ ಬಿಟ್ಕೋಬೇಕು. ಗ್ಯಾಸ್ ಜೋರಾಗೆ ಇಟ್ಕೊಂಡು ಬಜ್ಜಿ ಬಿಟ್ಕೊಂಡ್ರೆ ಫುಲ್ ಉಬ್ತಾವೆ ಬಜ್ಜಿ ಮತ್ತು ಮ್ಯಾಲೆ ಕ್ರಿಸ್ಪಿಯಾಗಿ ಬರ್ತಾವೆ. ಬಜ್ಜಿ ಎಲ್ಲ ಬಿಟ್ಟ ಮೇಲೆ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಫುಲ್ ಹೊಂಬಣ್ಣ ಬರೋ ಮಟ್ಟ ಇದನ್ನು ಕರಿದ್ರೆ ಸಾಕು. ನೋಡ್ಬೋದಿಲ್ಲೇ ಎಣ್ಣೆ ಒಳಗೆ ಹಾಕಿದ ಕೂಡಲೇ ಫುಲ್ ಬಲೂನ್ ಥರ ಉಬ್ಬಾಕತ್ತವು. ಇವನ್ನ ಮತ್ತೆ ವಾಪಸ್ಸು ಹೊಳ್ಳಿಸಿ ಹಾಕ್ಕೊಳಕತ್ತೀನಿ. ಎರಡೂ ಕಡೆ ಹೊಂಬಣ್ಣ ಬರ್ಬೇಕು, ಆ ಥರ ನಾವು ಬಜ್ಜಿನ ಕರಿಬೇಕು. ನೋಡ್ಬೋದಿಲ್ಲೇ ಈಗ ಬಜ್ಜಿ ಕರ್ದಾವು, ಒಂದು ಪ್ಲೇಟಿಗೆ ತೆಗಿಯಾಕತ್ತೀನಿ. ಸೇಮ್ ಹೋಟೆಲ್ ಟೇಸ್ಟೇ ಇತ್ತು ಮತ್ತು ಪ್ಲೇನ್ ಚಟ್ನಿ ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಐತಿ. ಭಾರಿ ಮಸ್ತ್ ಆಗಿದ್ವಿ ಇವು. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ನಾ ದಿನ ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋನ ನೋಡಿರಿ. ಮಳೆ ಒಳಗೆ ಈ ಬಿಸಿ ಬಿಸಿ ಬಜ್ಜಿ ತಿನ್ನಕತ್ರ ಭಾರಿ ಮಸ್ತ್ ಅನಿಸ್ತೈತಿ. ಈಗ ಮಳೆಗಾಲ ಸ್ಟಾರ್ಟ್ ಆತು. ಕರ್ದಿದ್ದ ಐಟಮ್ ತಿನ್ನು ನಿಮ್ಮ ಫ್ರೆಂಡ್ಸಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.